ದೇವರ ಅತಿ ಪರಿಶುದ್ಧವಾದ ನಾಮಕ್ಕೆ ಮಹಿಮೆ ಉಂಟಾಗಲಿ. ಆಶೀರ್ವದಿಸಲ್ಪಟ್ಟ ಈ ಒಳ್ಳೆಯ ಸಮಯಕ್ಕಾಗಿ ದೇವರಿಗೆ ಸ್ತೋತ್ರವನ್ನು ಸಲ್ಲಿಸುತ್ತೇನೆ. aasare ಟಿವಿಯ ಶುಭವಾರ್ತೆಯ ಕಾರ್ಯಕ್ರಮಕ್ಕೆ ನಾನು ತಮ್ಮೆಲ್ಲರನ್ನ ಸ್ವಾಗತಿಸಿಕೊಳ್ಳುತ್ತೇನೆ. ದೈವಿಕವಾದ ದೇವರ ಶುಭ ವಚನಗಳನ್ನು ಕೇಳುವುದಕ್ಕಾಗಿರುವ ಈ ಒಳ್ಳೆಯ ಸಮಯ ಬಹಳ ಗೌರವದಿಂದಲೂ ಭಕ್ತಿಯಿಂದಲೂ ನಾವು ಅದನ್ನು ಕೇಳುವುದಕ್ಕೆ ಕೂತುಕೊಳ್ಳುವುದಾದರೆ ನಮ್ಮನ್ನು ದೇವರು ಆಶೀರ್ವದಿಸುವನಾಗಿದ್ದಾನೆ. ನಾವು ಶುಭವನ್ನು ಹೊಂದುವಂತೆ ಪ್ರತಿನಿತ್ಯವೂ ದೇವರ ಶುಭ ನುಡಿಗಳನ್ನು ನಾವು ಕೇಳುವುದಕ್ಕೆ ಸಮಯವನ್ನು ಬೇರ್ಪಡಿಸಬೇಕು. ಆಗ ಮಾತ್ರ ನಮ್ಮ ಜೀವನಕ್ಕೆ ಆಶೀರ್ವಾದಗಳನ್ನು ಹೊಂದಿಕೊಳ್ಳಲಿಕ್ಕೆ ಸಾಧ್ಯವಾಗುತ್ತದೆ. ಈ ದಿನ ದೇವರು ನಮ್ಮೊಟ್ಟಿಗೆ ಮಾತನಾಡುವ ಹಾಗೆ ಒಂದು ವ್ಯಕ್ತಿಯ ಜೀವಿತದಲ್ಲಿ ಶುಭ ಉಂಟಾಗುವ ಒಂದು ಕಾರ್ಯ ನಡೆದದ್ದನ್ನು ಯೇಸು ಕ್ರಿಸ್ತನ ಕಾಲದಲ್ಲಿ ಒಬ್ಬ ವ್ಯಕ್ತಿಯ ಜೀವಿತದಲ್ಲಿ ಒಂದು ಶುಭ ಉಂಟಾದದರ ಕುರಿತಾಗಿರುವ ವಿಷಯವನ್ನು ನಾನು ನಿಮಗೆ ತಿಳಿಯಪಡಿಸಲು ಇಚ್ಛಿಸುತ್ತೇನೆ. ಯೇಸು ಕ್ರಿಸ್ತನು ಭೂಲೋಕದಲ್ಲಿ ಜೀವಿಸಿರುವಂತಹ ಮೂರುವರೆ ವರ್ಷ ಕಾಲಗಳು, ಆ ಮೂರುವರೆ ವರ್ಷ ಕಾಲಗಳಲ್ಲಿ ಆ ಮೂವತ್ತ್ಮೂರು ವರ ವರ್ಷಗಳು ಆತನು ಜೀವಿಸಿದಂಥ ಕಾಲಘಟ್ಟದಲ್ಲಿ ಆತನ ಸೇವೆಯಲ್ಲಿ ಮೂರುವರೆ ವರ್ಷಗಳು ಆತನು ಸೇವೆಯನ್ನು ಮಾಡುತ್ತಿದ್ದಾಗ ಆತನ ಮುಖಾಂತರ ಶುಭಕ್ಕೆ ಪ್ರವೇಶಿಸಿದ ಒಂದು ವ್ಯಕ್ತಿಯ ಜೀವಿತವನ್ನು ನಾನು ನಿಮಗೆ ತಿಳಿಯಪಡಿಸುತ್ತೇನೆ. ಲೂಕನು ಬರೆದ ಸುವಾರ್ತೆ ಹತ್ತೊಂಬತ್ತನೇ ಅಧ್ಯಾಯ ಅದರ ಒಂಬತ್ತನೇ ವಚನದಲ್ಲಿ ಯೇಸು ನುಡಿಯುವ ಒಂದು ಮಾತನ್ನ ನಾವು ಕೇಳಲಿಕ್ಕೆ ಸಾಧ್ಯ. ಈ ಹೊತ್ತು ಈ ಮನೆಗೆ ರಕ್ಷಣೆಯಾಯಿತು ಎಂದು ಹೇಳುತ್ತಿದ್ದಾನೆ. ಈ ಹೊತ್ತು ಈ ಮನೆಗೆ ರಕ್ಷಣೆಯಾಯಿತು ಎಂದು ಯೇಸು ಕ್ರಿಸ್ತನು ಹೇಳುತ್ತಾ ಇದ್ದಾನೆ. ನಮ್ಮ ಕರ್ತನಾದ ಯೇಸು ಕ್ರಿಸ್ತನು ಆತನು ಹಳ್ಳಿಗಳನ್ನು ಬಿಟ್ಟು ಹಳ್ಳಿಗಳಿಗೆ, ಪಟ್ಟಣಗಳನ್ನು ಬಿಟ್ಟು ಪಟ್ಟಣಗಳಿಗೆ ಸಂಚಾರ ಮಾಡಿ ಸುವಾರ್ತೆಯನ್ನು ಸಾರುತ್ತಿದ್ದಂಥ ವ್ಯಕ್ತಿಯಾಗಿ ನಾವು ಕಾಣುತ್ತೇವೆ. ಯೇಸು ಸ್ವಾಮಿಯನ್ನ ಅನೇಕರು ಹಿಂಬಾಲಿಸುತ್ತಿರುವುದನ್ನು ನಾವು ನೋಡುತ್ತೇವೆ.
ಯೇಸುವನ್ನು ನೋಡುವುದಕ್ಕೂ ಮುಟ್ಟುವುದಕ್ಕೂ, ಯೇಸುವಿನ ಶಬ್ದವನ್ನು ನುಡಿಗಳನ್ನು ಕೇಳುವುದಕ್ಕೂ, ಆತನ ಕೈಗಳನ್ನು ತಮ್ಮ ಮಕ್ಕಳ ಮೇಲೆ ಇಟ್ಟುಕೊಂಡು ಪ್ರಾರ್ಥಿಸುವುದಕ್ಕೂ, ದೆವ್ವ ಭೂತ ಪಿಶಾಚಿಗಳಿಂದ ಬಿಡುಗಡೆಯನ್ನು ಹೊಂದುವುದಕ್ಕೂ ಯೇಸುವನ್ನ ಅನೇಕರು ಹಿಂಬಾಲಿಸಿಕೊಂಡು ಬರುತ್ತಿರುವಂಥದ್ದನ್ನ ನಾವು ಸುವಾರ್ತೆಗಳಲ್ಲಿ ನಾವು ನೋಡುತ್ತೇವೆ. ಹೀಗೆ ಒಂದು ಬಾರಿ ಯೇಸು ಕ್ರಿಸ್ತನು ಆತನು ಯೆರಿಕೋ ಊರನ್ನ ಹೊಕ್ಕು ದಾಟಿ ಆ ಯೇಸು ಕ್ರಿಸ್ತನು ಹೋಗುತ್ತಿರುವಂಥ ವೇಳೆಯಲ್ಲಿ ಅಲ್ಲಿ ಜಕಾಯನೆಂಬ ಹೆಸರುಳ್ಳ ಒಬ್ಬ ಮನುಷ್ಯನಿದ್ದನು. ಅವನು ಸುಂಕದ ಗುತ್ತಿಗೆದಾರನು ಮತ್ತು ಐಶ್ವರ್ಯವಂತನು ಆಗಿದ್ದನು ಎಂಬುದಾಗಿ ನಾವು ಸತ್ಯವೇದ ವಾಕ್ಯ ಲೂಕನು ಬರೆದ ಸುವಾರ್ತೆ ಹತ್ತೊಂಬತ್ತನೇ ಅಧ್ಯಾಯದಲ್ಲಿ ನೋಡುತ್ತೇವೆ. ಈ ವ್ಯಕ್ತಿ ಯೇಸುವನ್ನ ನೋಡುವುದಕ್ಕೆ ಬಯಸಿದನು. ಯೇಸುವನ್ನ ನೋಡುವುದಕ್ಕೆ ಬಯಸಿದ ಈ ಜಕಾಯನ ಜೀವಿತದ ಬಗ್ಗೆ ಅವನ ಮನೆಯೊಳಗಡೆ ನಿಂತುಕೊಂಡು ಯೇಸು ಹೇಳಿದ ಮಾತಾಗಿದೆ, ಈ ಮನೆಗೆ ಈ ಹೊತ್ತು ರಕ್ಷಣೆ ಆಯಿತು ಎಂದು ಹೇಳಲಿಕ್ಕೆ ಈ ವಚನ ಕಾರಣವಾಯಿತು. ಮೊಟ್ಟ ಮೊದಲನಾಗಿ ನನ್ನ ನಿನ್ನ ಕುಟುಂಬಕ್ಕೆ ಒಂದು ರಕ್ಷಣೆ ಬೇಕಾ? ನನ್ನ ನಿನ್ನ ಜೀವಿತಕ್ಕೆ ಒಂದು ಸಮಾಧಾನ ಬೇಕಾ? ನನ್ನ ನಿಮ್ಮ ಜೀವಿತದಲ್ಲಿ ದೈವಿಕವಾದ ರಕ್ಷಣೆ ನನ್ನದಾಗಿಸಿಕೊಳ್ಳಬೇಕಾ? ದೇವರು ನಮಗೆ ಕೊಡುವ ರಕ್ಷಣೆಯೇ ದೊಡ್ಡ ರಕ್ಷಣೆ. ನಾವು ನಮ್ಮ ರಕ್ಷಣೆಗಾಗಿ ಅನೇಕ ಸಂಗತಿಗಳನ್ನ ನಾವು ಮಾಡುತ್ತೇವೆ. ಆದರೆ ಆ ರಕ್ಷಣೆಯ ನಮ್ಮ ಜೀವಿತದಿಂದ ನಾವು ಮಾಡತಕ್ಕಂಥ ಕಾರ್ಯಗಳು ನಮ್ಮನ್ನ ರಕ್ಷಿಸುವುದಿಲ್ಲ. ಸ್ವಯಂ ತನ್ನನ್ನು ತಾನು ರಕ್ಷಿಸಿಕೊಳ್ಳುವುದಕ್ಕೋಸ್ಕರ ಮನುಷ್ಯನು ಏನೆಲ್ಲ ಕಂಡುಹಿಡಿಯುತ್ತಾನೋ ಅದೆಲ್ಲವೂ ಅವನ ನಾಶನಕ್ಕೆ ಕಾರಣವಾಗುತ್ತದೆ, ಅವನ ಸುರಕ್ಷತೆಯನ್ನು ಇಲ್ಲದಂತೆ ಮಾಡುವಂಥದ್ದಾಗಿದೆ. ಆದುದರಿಂದ ದೇವರ ರಕ್ಷಣೆಯಲ್ಲಿ ನಾವು ನೀವುಗಳು ಪ್ರವೇಶಿಸುವುದು ಬಹಳ ಪ್ರಾಮುಖ್ಯವಾಗಿದೆ. ಯೇಸು ಜಕಾಯನ ಮನೆಯ ಒಳಗೆ ಹೋಗಿ ನಿಂತುಕೊಂಡು ಅಲ್ಲಿ ನಿಂತುಕೊಂಡು ಹೇಳುತ್ತಾ ಇದ್ದಾನೆ, ಈ ಹೊತ್ತು ಈ ಮನೆಗೆ ರಕ್ಷಣೆ ಆಯಿತು. ಜಕಾಯನ ಕುಟುಂಬಕ್ಕೆ, ಜಕಾಯನ ಮನೆಗೆ ರಕ್ಷಣೆ ಯೇಸು ಸ್ವಾಮಿ ಪ್ರಖ್ಯಾಪನೆ ಮಾಡಲಿಕ್ಕೆ ನಾಲ್ಕು ಸಂಗತಿಗಳು ಇದ್ದವೆಂಬುದಾಗಿ ನಾವು ನೋಡಲಿಕ್ಕೆ ಸಾಧ್ಯ. ಮೊಟ್ಟ ಮೊದಲನೇದಾಗಿ ಅವನು ಯೇಸುವನ್ನ ನೋಡಬೇಕೆನ್ನುವ ಅಪೇಕ್ಷೆಯುಳ್ಳವನಾಗಿದ್ದನು. ನಿನ್ನ ನನ್ನ ಜೀವನದಲ್ಲಿ ಯೇಸುವನ್ನ ನೋಡುವುದಕ್ಕೂ ಯೇಸುವಿನ ಬಗ್ಗೆ ಕೇಳುವುದಕ್ಕೂ ನಿನಗೆ ದಾಹವಿದೆಯಾ? ಇವತ್ತು ಲೋಕಕ್ಕೆ ಯೇಸುವಿನ ಬಗ್ಗೆ ಪರಿಚಯಪಡಿಸುವಾಗ, ಯೇಸುವಿನ ಕುರಿತು ಹೇಳಲಿಕ್ಕೆ ಹೋಗುವಾಗ, ಯೇಸುವಿನ ಬಗ್ಗೆ ಹೇಳುವಾಗ ಅನೇಕರು ಆ ಯೇಸುವಿನ ಕುರಿತಾಗಿರುವ ವಾರ್ತೆಯನ್ನು ತುಚ್ಛೀಕರಿಸುತ್ತಾರೆ, ಅದನ್ನು ಹೀನಾಯವಾಗಿ ಕಾಣುತ್ತಾರೆ. ಅಥವಾ ಆ ಶುಭ ವಾರ್ತೆಯ ಯೇಸುವಿನ ಪರಿಚಯ ಕೊಡುವವರನ್ನ ಅನೇಕರು ಎದುರಿಸಿ ಆ ಯೇಸುವಿನ ಕುರಿತಾಗಿರುವ ಮಾತು ಅವನು ಕೇಳದೆ ಹೋಗುತ್ತಾನೆ.
ಆದರೆ ಇಲ್ಲಿ ಜಕಾಯನ ವಿಷಯದಲ್ಲಿ ನಾವು ನೋಡುವಾಗ ಯೇಸುವನ್ನು ಕುರಿತಾಗಿ ಕೇಳುವುದಕ್ಕೂ ಯೇಸುವನ್ನು ನೋಡುವುದಕ್ಕೂ ಅಪೇಕ್ಷೆಯುಳ್ಳವನಾಗಿದ್ದನು. ಆದುದರಿಂದ ಅವನು ಯೇಸು ಹಾದು ಹೋಗುತ್ತಿರುವ ಮಾರ್ಗದಲ್ಲಿರುವ ಆ ಒಂದು ಮರದ ಮೇಲೆ ಏರಿ ಕುಳಿತುಕೊಂಡು ಇವನು ಯೇಸುವನ್ನು ನೋಡಲು ಅಪೇಕ್ಷಿಸಿದನು. ನೋಡ್ರಿ, ನಿಮ್ಮ ನಮ್ಮ ಕುಟುಂಬದಲ್ಲಿ ಒಂದು ರಕ್ಷಣೆ ಬೇಕಾ? ನಿಮ್ಮ ನಮ್ಮ ಮನೆಯಲ್ಲಿ ಸಮಾಧಾನ ಬೇಕಾ? ನಿಮ್ಮ ನಮ್ಮ ತಲೆಮಾರುಗಳಿಗೆ ಒಂದು ರಕ್ಷಣೆ ಬೇಕಾ? ಹಾಗಾದರೆ ನಿಮ್ಮೊಳಗಡೆ ನಮ್ಮೊಳಗಡೆ ಈ ಯೇಸುವನ್ನು ನೋಡಬೇಕೆನ್ನುವ ಒಂದು ಅಪೇಕ್ಷೆ ಒಳಗೆ ಚುಮ್ಮಿಕೊಂಡು ಬರಲಿ. ಜೀವನದಲ್ಲಿ ಒಂದು ದಾಹ ಬರಲಿ. ದೇವರನ್ನ ನಾನು ನೋಡಬೇಕು, ಯೇಸುವನ್ನ ನಾನು ನೋಡಬೇಕು, ಯೇಸುವನ್ನ ನಾನು ಹಿಂಬಾಲಿಸಬೇಕು, ಯೇಸು ಎಂಥವನಾಗಿದ್ದಾನೆ ಎಂದು ನಾನು ಗ್ರಹಿಸಿಕೊಳ್ಳಬೇಕೆನ್ನುವ ಒಂದು ಅಪೇಕ್ಷೆ, ಒಂದು ಮನಸ್ಸಿನಲ್ಲಿ ಒಂದು ಬಯಕೆ ನಿನಗೆ ಬರುವುದಾದರೆ ಖಂಡಿತ ನಿನ್ನ ಕುಟುಂಬವನ್ನ ಆ ಯೇಸು ಸ್ಪಂದಿಸುತ್ತಾನೆ. ಈ ಬಯಕೆ ತುಂಬಿರುವ ಮನುಷ್ಯ ಅವನು ಕುಳ್ಳನಾಗಿದ್ದ ಕಾರಣ ಜನರ ಒತ್ತಡವು, ಜನರ ಗುಂಪು ಹೆಚ್ಚಾಗಿರುವುದರಿಂದಲೂ, ಇವನು ಕುಳ್ಳನಾಗಿರುವುದರಿಂದಲೂ, ಇವನು ಯೇಸುವನ್ನ ಕಾಣಲಿಕ್ಕಾಗದ ಕಾರಣದಿಂದ ಇವನು ಓಡಿ ಹೋಗಿ ಯೇಸು ಬರುತ್ತಿದ್ದ ಮಾದ ಮಾರ್ಗದಲ್ಲಿರುವ ಮರದ ಮೇಲೆ ಹತ್ತಿ ಕುಳಿತುಕೊಂಡು ಯೇಸುವನ್ನು ನೋಡಲು ಅಪೇಕ್ಷಿಸುತ್ತಾನೆ. ಹೌದು ಪ್ರಿಯರೇ, ಇದರಿಂದ ಒಂದು ಸತ್ಯವನ್ನು ನಾನು ನಿಮಗೆ ಹೇಳುತ್ತೇನೆ. ಇವತ್ತು ಲೋಕದಲ್ಲಿ ಹೀಗೆ ಅನೇಕ ಜನರಿದ್ದಾರೆ, ಯೇಸುವನ್ನ ಅಡಗಿ ಕುಳಿತುಕೊಂಡು ನೋಡಲು ಅಪೇಕ್ಷಿಸುವವರು, ಯೇಸುವನ್ನ ದೂರದಿಂದ ನೋಡಲು ಅಪೇಕ್ಷಿಸುವವರು, ಯೇಸುವನ್ನ ಯೇಸು ನನ್ನನ್ನು ನೋಡುವುದು ಬೇಡ, ನಾನು ಯೇಸುವನ್ನ ನೋಡಿದರೆ ಸಾಕು ಎನ್ನುವ ಜೀವನ. ಪ್ರಿಯರೇ, ಆ ಜೀವನಕ್ಕೆ ರಕ್ಷಣೆ ಆಗುವುದಿಲ್ಲ. ಆದರೆ ನಾನು ಹೇಳುತ್ತೇನೆ, ನೀನು ಯೇಸುವನ್ನ ಪ್ರತ್ಯಕ್ಷವಾಗಿ ಕಾಣತಕ್ಕ ರೀತಿಯಲ್ಲಿ ಆತನ ದೃಷ್ಟಿಯಲ್ಲಿ ಬೀಳಬೇಕು. ಬಯಕೆ ಇದ್ದಂತಹ ಆಸೆಯುಳ್ಳಂಥ ವ್ಯಕ್ತಿಗಳ ಅವರ ಬಯಕೆಯನ್ನ ಈಡೇರಿಸುವನಾಗಿದ್ದಾನೆ ಯೇಸು ಕ್ರಿಸ್ತನು. ಓ, ಇಲ್ಲಿ ನಾವು ನೋಡುತ್ತೇವೆ, ಜಕಾಯನ ಒಳಗಡೆ ಯೇಸು ಎಂಥವನಾಗಿದ್ದಾನೆಂದು ನೋಡಲು ಅಪೇಕ್ಷಿಸಿದ ಅವನ ಬಯಕೆ ಅವನು ಯೇಸುವಿನ ಹತ್ತಿರ ಬರ್ಲಿಕ್ಕಿರುವ ಮಾರ್ಗವಾಯಿತು. ಯೇಸು ನಡೆದುಕೊಂಡು ಹತ್ತಿರ ಬಂದಾಗ ಮರದ ಮೇಲೆ ಕುಳಿತಿರುವಂತ ಜಕಾಯನನ್ನು ನೋಡಿಕೊಂಡು ಹೀಗೆ ಹೇಳ್ತದಾನೆ, ಜಕಾಯನೇ, ನೀನು ತಟ್ಟನೆ ಇಳಿದು ಬಾ. ನೋಡ್ರಿ, ಯೇಸುವನ್ನು ನೋಡಲಿಕ್ಕೆ ಅವನಲ್ಲಿ ತುಂಬಿ ಬಂದಂತ ಭಯಕ್ಕೆ ಅವನ ಕುಟುಂಬಕ್ಕೆ ರಕ್ಷಣೆಗೆ ಕಾರಣವಾಯಿತು, ಅವನ ರಕ್ಷಣೆಗೆ ಕಾರಣವಾಯಿತು. ಎರಡನೇದಾಗಿ, ಅವ ಈ ಜಕಾಯನಿಗೆ ಅವನ ಜೀವಿತದಲ್ಲಿ ಆ ರಕ್ಷಣೆ ಬರಲಿಕ್ಕೆ ಕಾರಣ ಅವನು ವಿಧೇಯತೆಯುಳ್ಳವನಾಗಿ ಯೇಸುವಿನ ಬಳಿಗೆ ಬಂದನು. ತಟ್ಟನೆ ಇಳಿದು ಬಾ ಎಂದು ಹೇಳಿದ ತಕ್ಷಣವೇ ಆತನು ಯೇಸು ಇರುವ ಕಡೆಗೆ ಯೇಸುವಿನ ಪಾದದಲ್ಲಿ ಇಳಿದು ಬಂದನು. ವಿಧೇಯತೆ. ಯೇಸುವಿನಲ್ಲಿ ನಿನಗೆ ವಿಧೇಯತೆ ಇದೆಯೋ? ಆತನ ಕಟ್ಟಳೆಗಳಲ್ಲಿ ನಿನಗೆ ವಿಧೇಯತೆ ಇದೆಯೋ? ಆತನ ನುಡಿಗಳಲ್ಲಿ ನಿನಗೆ ವಿಧೇಯತೆ ಇದೆಯೋ? ನಿನಗೆ ವಿಧೇಯತೆ ಇರುವುದಾದರೆ, ನೀನು ವಿಧೇಯಪಟ್ಟು ಜೀವಿಸುವನಾಗಿದ್ದರೆ ನಿನಗೆ ನಿನ್ನ ಕುಟುಂಬಕ್ಕೆ ರಕ್ಷಣೆಯು ನಿಶ್ಚಯವಾಗುತ್ತದೆ. ಅಪೇಕ್ಷೆ ನಿನಗಿರಬೇಕು. ಅಪೇಕ್ಷೆ ಇರುವಂತ ಸಂದರ್ಭದಲ್ಲಿ ಎರಡನೇದಾಗಿ ನಿನಗೆ ಆತನನ್ನ ಆತನ ಮಾತುಗಳನ್ನು ಅಂಗೀಕರಿಸಲಿಕ್ಕಿರುವ ವಿಧೇಯತೆ ನಿನಗೆ ಬೇಕು. ಮೂರನೇದಾಗಿ ನಾವು ನೋಡುವಾಗ ಜಕಾಯನ ಮನೆಗೆ ರಕ್ಷಣೆ ಬರಲಿಕ್ಕೆ ಕಾರಣ ಅವನು ಯೇಸುವನ್ನ ಕಂಡಾಗ, ಯೇಸುವನ್ನ ಹತ್ತಿರದಲ್ಲಿ ನೋಡಿದಾಗ ಅವನ ಜೀವಿತದ ತಪ್ಪುಗಳು, ದೋಷಗಳು, ಕುಂದುಕೊರತೆಗಳು ತನಗೆ ಅರ್ಥವಾಯಿತು. ಅವನೊಬ್ಬ ಗುತ್ತಿಗೆದಾರನಾಗಿದ್ದನು. ಜನ ಜೀವಿತಗಳಿಗೆ ಸುಂಕ ವಸೂಲಿ ಮಾಡುತ್ತಿರತಕ್ಕಂತಹ ಒಬ್ಬ ವ್ಯಕ್ತಿ ಆಗಿದ್ದನು. ಜನರಿಗೆ ನೇಮಿಸಿದ ಸುಂಕಕ್ಕಿಂತಲೂ ಹೆಚ್ಚು ಸುಂಕವನ್ನು ವಸೂಲಿ ಮಾಡುತ್ತಾ ಇದ್ದಂತಹ ಒಬ್ಬ ವ್ಯಕ್ತಿ ಆಗಿದ್ದನು. ಇವನು ಯೇಸುವನ್ನ ನೋಡಲಪೇಕ್ಷಿಸಿದ, ಯೇಸು ಅವನನ್ನ ನೋಡಿದ, ಆ ಜಕಾಯನು ಯೇಸುವನ್ನ ನೋಡಿದ. ಯೇಸುವಿನ ಮಾತು ಕೇಳಿದ ತಕ್ಷಣ ವಿಧೇಯಪಟ್ಟು ಯೇಸುವಿನ ಪಾದಕ್ಕೆ ಬಂದ. ಆಗ ಅವನಿಗೆ ತಾನು ಕುಂದುಳ್ಳವನು, ಕೊರತೆಯುಳ್ಳವನು, ಬಲಹೀನನು, ನಾನು ಪಾಪಿ, ನಾನು ಅನೇಕ ತಪ್ಪು ಕೆಲಸಗಳನ್ನ ಮಾಡಿದ್ದೇನೆಂಬ ಅರಿವು ಅವನಿಗೆ ಬಂತು. ಯೆಶಾಯ ಪ್ರವಾದನೆ ಗ್ರಂಥದಲ್ಲಿ ಆರನೇ ಅಧ್ಯಾಯದಲ್ಲಿ ಯೆಶಾಯನಿಗೆ ಉಜ್ಜೀಯನು ಕಾಲವಾದ ವರ್ಷದಲ್ಲಿ ದೇವರ ದರ್ಶನ ಉಂಟಾಯಿತು. ದೈವಿಕವಾದ ದೇವರ ಪರಿಶುದ್ಧತೆಯ ದರ್ಶನ ಯೆಶಾಯನಿಗೆ ಬಂದಾಗ ತಾನು ಎಂಥವನಾಗಿದ್ದಾನೆ ಎನ್ನುವ ಅರಿವು ಅವನಿಗೆ ಬಂತು. ಅಯ್ಯೋ ನಾನು ಪಾಪಿಷ್ಟನು, ಅಯ್ಯೋ ನಾನು ದೌರ್ಭಾಗ್ಯನು, ಅಯ್ಯೋ ನಾನು ಅರಿಷ್ಟ ಮನುಷ್ಯನು, ಇಗೋ ನಾನು ನನ್ನ ಕಣ್ಣುಗಳು ಸೇನಾಧೀಶ್ವರನಾದ ಯೆಹೋವನ ಕಂಡವಲ್ಲ, ನಾನು ಹೊಲಸು ತುಟಿಯುಳ್ಳವನು ಎಂಬುದಾಗಿ ಹೇಳಿಕೊಂಡು ತನ್ನ ಜೀವಿತದಲ್ಲಿ ಪಶ್ಚಾತ್ತಾಪ ಪಟ್ಟನು. ನೀನು ನಾನು ಯೇಸುವನ್ನ ಕಾಣಬೇಕಾದ ರೀತಿಯಲ್ಲಿ ಕಾಣುವಾಗ, ಯೇಸುವನ್ನ ಸ್ಪಂದಿಸಬೇಕಾದ ರೀತಿಯಲ್ಲಿ ಸ್ಪಂದಿಸುವಾಗ, ಯೇಸುವನ್ನ ನಂಬಬೇಕಾದ ರೀತಿಯಲ್ಲಿ ನಂಬುವಾಗ ನಮ್ಮ ನಿಮ್ಮ ಕೊರತೆಗಳು ಕಂಡು ಬರುತ್ತದೆ, ನಮ್ಮ ನಿಮ್ಮ ಜೀವಿತದ ತಪ್ಪು ದೋಷಗಳು ಕಂಡು ಬರುತ್ತದೆ. ಆಗ ಅದನ್ನ ಬಿಟ್ಟು ಹೊರಬರಲಿಕ್ಕಿರುವ ತೀರ್ಮಾನ ತೆಗೆದುಕೊಂಡರೆ ನಮ್ಮ ಕುಟುಂಬಕ್ಕೆ ರಕ್ಷಣೆ ಆಗುತ್ತದೆ. ಈ ಹತ್ತೊಂಬತ್ತನೇ ಲೂಕನು ಬರೆದ ಸುವಾರ್ತೆ ಹತ್ತೊಂಬತ್ತನೇ ಅಧ್ಯಾಯದಲ್ಲಿ ನಾವು ಬರುವಾಗ ಜಕಾಯನು ಹೇಳುವಂತ ಒಂದು ಮಾತು ಇದೆ. ಆದರೆ ಜಕಾಯನು ನಿಂತುಕೊಂಡು ಸ್ವಾಮಿಗೆ, ಸ್ವಾಮಿ ನೋಡು, ನನ್ನ ಆಸ್ತಿಯಲ್ಲಿ ಅರ್ಧವನ್ನು ಬಡವರಿಗೆ ಕೊಡುತ್ತೇನೆ ಮತ್ತು ನಾನು ಅನ್ಯಾಯವಾಗಿ ಯಾರಿಂದ ಏನಾದರೂ ಎಳಕೊಂಡದ್ದೇ ಆದರೆ ನಾಲ್ಕರಷ್ಟು ಹಿಂದಕ್ಕೆ ಕೊಡುತ್ತೇನೆ ಎಂದು ಹೇಳಿದನು. ಇದೊಂದು ಮನುಷ್ಯನ ಜೀವಿತದಲ್ಲಿರುವ ನಿಜವಾದ ಮಾನಸಾಂತರ. ನಾ ಹೀಗೆ ಇವತ್ತು ಪ್ರಪಂಚದಾದ್ಯಂತದಲ್ಲಿ ಇರತಕ್ಕಂತಹ ರಕ್ಷಣೆ ಹೊಂದಿದಂಥ ವ್ಯಕ್ತಿಗಳು, ಮಾನಸಾಂತರ ಹೊಂದುತ್ತಿರುವಂಥ ವ್ಯಕ್ತಿಗಳು ಜಕಾಯನ ಹಾಗೆ ಮಾಡುವುದಕ್ಕೆ ತೀರ್ಮಾನ ತೆಗೆದುಕೊಂಡರೆ ಎಷ್ಟೋ ಒಳ್ಳೆಯದಾಗುತ್ತಿತ್ತು. ನಾವೆಲ್ಲ ಮೋಸ ಮಾಡಿರುವಂಥದ್ದು, ವಂಚನೆ ಮಾಡಿರುವಂಥದ್ದು, ಸಂಪಾದಿಸಿಕೊಂಡಿರುವಂಥದ್ದು ಎಲ್ಲ ನಮ್ಮ ಕೈಯಲ್ಲೇ ಇಟ್ಟು, ಸ್ವಾಮಿ ಮಾಡಿದ್ದೆಲ್ಲ ತಪ್ಪಾಯಿತು, ನಾನು ಹೊಂದಿದ್ದೆಲ್ಲ ನನ್ನಲ್ಲೇ ಇರಲಿ, ಇನ್ನು ಮೇಲೆ ನಾನು ನಿನಗಾಗಿ ಪಾಪವಿಲ್ಲದೆ ಇನ್ನು ತಪ್ಪು ಮಾಡದೆ ಜೀವಿಸ್ತೇನೆಂಬ ತೀರ್ಮಾನ ತೆಗೆದುಕೊಳ್ಳುತ್ತೇವೆ. ಆದರೆ ಅದು ಯಥಾರ್ಥವಾದ ಮಾನಸಾಂತರವಲ್ಲ. ಕ್ಷಮಿಸಬೇಕಾದವ್ರನ್ನ ಕ್ಷಮಿಸಿ, ಪ್ರೀತಿಸಬೇಕಾದವ್ರನ್ನ ಪ್ರೀತಿಸಿ, ಬದಲು ಕೊಡಬೇಕಾದದನ್ನ ಕೊಟ್ಟು ತೀರಿಸಿ, ಹಿಂತಿರುಗಿ ಕೊಡಬೇಕಾದದನ್ನ ಹಿಂತಿರುಗಿ ಕೊಟ್ಟು ನಾವು ಮಾನಸಾಂತರದ ಒಳ್ಳೆಯ ಫಲದಿಂದ ಯೇಸುವನ್ನ ಸ್ವೀಕರಿಸಿದಾದರೆ, ಯೇಸುವನ್ನ ನಂಬುವುದಾದರೆ ನಮ್ಮ ಕುಟುಂಬಕ್ಕೆ ರಕ್ಷಣೆಯಾಗುತ್ತದೆ, ನಮ್ಮ ವೈಯಕ್ತಿಕ ಜೀವಿತಕ್ಕೆ ರಕ್ಷಣೆಯಾಗುತ್ತದೆ. ಸುಮ್ಮನೆ ಯೇಸುವನ್ನ ಪ್ರೀತಿಸಿದರಿಂದ, ಸುಮ್ಮನೆ ಯೇಸುವನ್ನ ಕೂಗಿಕೊಂಡದರಿಂದ, ಸುಮ್ಮನೆ ಯೇಸುವಿನ ಹಿಂದೆ ಹೋದದರಿಂದ ನಿನಗೆ ರಕ್ಷಣೆ ಆಗುವುದಿಲ್ಲ. ನಿನಗೆ ಯೇಸುವನ್ನ ನೋಡಲಿಕ್ಕಿರುವ ಅಪೇಕ್ಷೆ ಇರುವಾಗಲೇ, ನಿನಗೆ ಯೇಸುವಿನ ಆಶೀರ್ವಾದಗಳ ಬಗ್ಗೆ ನಿನಗೆ ದಾಹವಿರುವಾಗಲೇ, ನಿನ್ನ ಜೀವಿತದಲ್ಲಿ ಯೇಸುವಿನಿಂದ ಬಿಡುಗಡೆಯನ್ನ ಬಯಸುತ್ತಿರುವಾಗಲೇ ನೀನು ಯೇಸುವಿನ ಮಾತುಗಳಿಗೆ ವಿಧೇಯನಾಗಲಿಕ್ಕಿರುವ ನಿನ್ನ ಜೀವಿತದ ಸಮರ್ಪಣೆ ಇರಬೇಕು. ಆ ವಿಧೇಯತೆಯಿಂದ ಯೇಸುವಿನ ಹತ್ತಿರ ಹತ್ತಿರ ಬರುತ್ತಿರುವಾಗ, ಯೇಸುವಿನ ಆ ಸಾಮೀಪ್ಯದಲ್ಲಿ ನೀನು ತೊಡಗಿಸಿಕೊಳ್ಳುವಾಗ ನಿನ್ನ ಕುಂದು ಕೊರತೆಗಳು, ನಿನ್ನ ತಪ್ಪು ದೋಷಗಳು ಹೊರಕಂಡು ಬರುತ್ತದೆ. ಆ ಹೊರ ಕಂಡು ಬರುತ್ತಿರುವ ನಿನ್ನ ತಪ್ಪು ದೋಷಗಳನ್ನ ಬಿಟ್ಟಗಲಿ, ಅದನ್ನು ದೂರ ಮಾಡಿಕೊಂಡು ಜೀವಿಸುವುದಕ್ಕೆ ನೀನು ಬಯಸುವಾಗ ನಿನ್ನ ಜೀವಿತದ, ನಿನ್ನ ಕುಟುಂಬಕ್ಕೆ, ನಿನ್ನ ವೈಯಕ್ತಿಕ ಜೀವಿತಕ್ಕೆ ರಕ್ಷಣೆ ಬರುತ್ತದೆ. ಯೇಸು ನಿನ್ನ ಜೀವಿತದಲ್ಲಿ ಹತ್ತಿರವಾಗಿದ್ದಾನ. ನೀನು ಯೇಸುವನ್ನು ತಿಳಿದುಕೊಂಡಿದ್ದೀಯಾ? ಯೇಸು ನಿನ್ನನ್ನು ತಿಳಿದುಕೊಂಡಿದ್ದಾನ? ನೀನು ಯೇಸುವನ್ನು ತಿಳಿದುಕೊಂಡಾಗ ನಿನ್ನ ಜೀವಿತದ ಬಲಹೀನತೆ ಏನು, ಕೊರತೆಗಳೇನು, ಪಾಪಗಳೇನು, ದೋಷಗಳೇನೆಂಬುದನ್ನು ನಿನಗೆ ತಿಳಿದುಕೊಳ್ಳಿಕ್ಕೆ ಸಾಧ್ಯವಾಗಿದೆಯಾ? ಹಾಗೆ ಸಾಧ್ಯವಾಗದೆ ಹೋದರೆ ನೀನು ಮತ್ತೊಂದು ಆವರ್ತಿ ಈ ಯೇಸುವನ್ನ ಕಾಣಬೇಕಾದ ರೀತಿಯಲ್ಲಿ ಕಾಣು. ಆಗ ನೀನು ಮಾನಸಾಂತರ ಪಡಲಿಕ್ಕೆ ಸಾಧ್ಯವಾಗುತ್ತದೆ.
ಕ್ರಿಸ್ತ ಯೇಸುವನ್ನು ಹಿಂಬಾಲಿಸತಕ್ಕಂಥ ವ್ಯಕ್ತಿ ಜೀವಿತಗಳು ಮಾನಸಾಂತರದಲ್ಲಿ ಜೀವಿಸಬೇಕು, ಮಾನಸಾಂತರದ ಫಲವನ್ನ ಕೊಡಬೇಕು. ಇಲ್ಲಿ ನೋಡಿರಿ, ಈ ಜಕಾಯನು ಮಾನಸಾಂತರ ಪಟ್ಟನು ಎಂಬುದಕ್ಕೆ ಉತ್ತಮ ಗುರುತು ಅವನ ಆಸ್ತಿಯನ್ನ ಮಾರಿ ಅರ್ಧದಷ್ಟು ಬಡ ಜನರಿಗೆ ಕೊಡ್ತಾ ಇದ್ದಾನೆ. ಮೋಸದಿಂದ, ವಂಚನೆಯಿಂದ, ಓ ಬೇರೊಂದು ವ್ಯಕ್ತಿಗಳಿಂದ ಕಸಿದುಕೊಂಡದ್ದನ್ನ ಉಪಾಯದಿಂದ, ಕುಯುಕ್ತಿಯಿಂದ ತಾನು ಜನಜೀವಿತಗಳ ಕಣ್ಣನ್ನ ಕುರುಡು ಮಾಡಿ, ಜನಜೀವಿತಗಳ ಮೇಲೆ ದಬ್ಬಾಳಿಕೆ ಮಾಡಿ, ಒತ್ತಡ ಹೇರಿ ಅವರಿಂದ ತೆಗೆದುಕೊಂಡದ್ದನ್ನ ಹಿಂತಿರುಗಿ ಕೊಡುವುದಕ್ಕಿರುವ ಮನಸ್ಸು ನಿಜವಾದ ಮಾನಸಾಂತರ. ಹೌದು, ಸತ್ಯವೇದ ವಾಕ್ಯ ಜ್ಞಾನೋಕ್ತಿಯ ಪುಸ್ತಕದಲ್ಲಿ ಹೀಗೆ ಹೇಳುತ್ತದೆ, ತನ್ನ ದೋಷ ಫಲವನ್ನ ಮುಚ್ಚಿಟ್ಟುಕೊಳ್ಳುವವನಿಗೆ ಎಂದಿಗೂ ಶುಭವಾಗದು, ಅದನ್ನ ಒಪ್ಪಿ ಅರಿಕೆ ಮಾಡಿ ಬಿಟ್ಟು ಬಿಡುವವನಿಗೆ ಕರುಣೆ ದೊರೆಯುವುದು. ದೋಷ ಫಲವನ್ನ, ಅಧರ್ಮ ಫಲವನ್ನ, ತಪ್ಪುಗಳನ್ನ, ಕುಂದುಗಳನ್ನ, ಕೊರತೆಗಳನ್ನ, ಪಾಪವನ್ನ, ಜೀವಿತದ ತಪ್ಪುಗಳನ್ನ ಅಡಗಿ ಕುಳಿತುಕೊಂಡು ಮಾಡುತ್ತಾ ಅದರಲ್ಲೇ ತೊಡಗಿಸಿಕೊಂಡು ಅದನ್ನ ಬಿಟ್ಟು ಬಿಡದೆ ದೇವರೇ ಅಂತ ಬದುಕಿದರೆ ನಿನಗೂ ನನಗೆ ರಕ್ಷಣೆ ಆಗುವುದಿಲ್ಲ. ಯೇಸುವನ್ನ ಪ್ರೀತಿಸುತ್ತಿರುವಾಗ, ಯೇಸುವನ್ನ ನಂಬುತ್ತಿರುವಾಗ, ಯೇಸುವನ್ನ ಹಿಂಬಾಲಿಸುತ್ತಿರುವಾಗ, ಆ ಯೇಸುವಿನಲ್ಲಿ ಬದುಕುತ್ತಿರುವಂತ ನೀನು ನಾನು ನನ್ನ ನಿನ್ನ ಜೀವಿತದ ತಪ್ಪು ದೋಷಗಳನ್ನ ಅರ್ಥ ಮಾಡಿಕೊಂಡು ಅವುಗಳನ್ನ ಬಿಟ್ಟು ಬಿಟ್ಟು ದೇವರ ಕಡೆಗೆ ತಿರುಗಿಕೊಂಡು ಬರುವಾಗ ನಮಗೆ ರಕ್ಷಣೆ ಆಗುತ್ತದೆ. ಪಾಪದಿಂದ ಎಚ್ಚರವಾಗಲಿಕ್ಕೆ, ತಪ್ಪುಗಳಿಂದ ಎಚ್ಚರವಾಗಲಿಕ್ಕೆ ನಿನಗೆ ಮನಸ್ಸುಂಟು. ನೀನು ದೇವರ ಕಡೆಗೆ ತಿರುಗಿ ಬರಲಿಕ್ಕೆ, ದೇವರ ಮುಂದೆ ಅನುತಾಪ ಪಡಲಿಕ್ಕೆ, ಪಶ್ಚಾತ್ತಾಪ ಪಡಲಿಕ್ಕೆ ನಿನಗೆ ಮನಸ್ಸುಂಟು. ಕೊಡಬೇಕಾದದನ್ನು ಕೊಟ್ಟು ತಿರುಗು, ಕ್ಷಮಿಸುವವರನ್ನ ಕ್ಷಮಿಸಿ, ಪ್ರೀತಿಸಬೇಕಾದನ್ನು ಪ್ರೀತಿಸಿ ಮುಂದುವರಿಯುವುದಕ್ಕೆ ನೀನು ಇಷ್ಟಪಡುತ್ತೀಯೋ? ಹಾಗಿದ್ದರೆ ನಿನ್ನ ಕುಟುಂಬದಲ್ಲಿಯೂ ಕೂಡ ಯೇಸು ಹೇಳುತ್ತಾನೆ, ಇವತ್ತು ಈ ಮನೆಗೆ ರಕ್ಷಣೆ ಆಯಿತು. ಮೊದಲನೇದಾಗಿ ಇವನು ಯೇಸುವನ್ನು ನೋಡ್ಲಿಕ್ಕಿರುವ ಅಪೇಕ್ಷೆ ಇವನ ಕುಟುಂಬಕ್ಕೆ ರಕ್ಷಣೆ ಕೊಟ್ಟಿತು. ಎರಡನೇದಾಗಿ ಇವನು ಯೇಸು ಹೇಳಿದ ತಕ್ಷಣ ಇಳಿದು ತನ್ನ ಪಾದದಲ್ಲಿ ನಿಲ್ಲುವ ಅವನ ವಿಧೇಯತೆ ಅವನ ಕುಟುಂಬಕ್ಕೆ ರಕ್ಷಣೆಯನ್ನು ಕೊಟ್ಟಿತು. ಮೂರು, ಅವನಲ್ಲಿ ಬಂದಂತಹ ಮಾನಸಾಂತರದ ಪರಿವರ್ತನೆ ಅವನ ಕುಟುಂಬಕ್ಕೆ ರಕ್ಷಣೆಯು ಖಚಿತಪಡಿಸಿತು. ನಿನ್ನ ಜೀವಿತದಲ್ಲಿ ನೋಡಲಿಕ್ಕಿರುವ ಅಪೇಕ್ಷೆ ಇದೆಯಾ? ನಿನ್ನ ಜೀವಿತದಲ್ಲಿ ಆ ಯೇಸುವನ್ನ ವಿಧೇಯದಿಂದ, ಯೇಸುವಿನ ಮಾತಿನಂತೆ ನೀನು ವಿಧೇಯ ಪಡಲಿಕ್ಕೆ ನಿನಗೆ ಸನ್ಮನಸ್ಸುಂಟ? ಆ ವಿಧೇಯತೆಯಿಂದ ಇಳಿದು ಬಂದಂತ ಯೇಸುವಿನಲ್ಲಿ ಒಂದು ಮನ ಪರಿವರ್ತನೆಯ, ಒಂದು ಜೀವನದ ಮಾನಸಾಂತರದ ಅನುಭವದಲ್ಲಿ ನಿನ್ನನ್ನು ತೊಡಗಿಸಿಕೊಳ್ಳಿಕ್ಕೆ ನಿನಗೆ ಮನಸ್ಸಿದೆಯಾ? ಹಾಗಾದರೆ ಖಂಡಿತವಾಗಿ ನಿನ್ನ ಕುಟುಂಬಕ್ಕೆ ಯೇಸು ರಕ್ಷಣೆಯನ್ನು ಕೊಡುತ್ತಾನೆ. ನಾಲ್ಕನೇದಾಗಿ, ಈ ಮನೆಗೆ ರಕ್ಷಣೆ ಬರಲಿಕ್ಕೆ ಕಾರಣ, ಯೇಸು ಈ ಜಕಾಯನ ಮನೆಗೆ ಕರಕೊಂಡು ಹೋದನು. ನೋಡ್ರಿ, ಯೇಸು ಈ ಜಕಾಯನ ಮನೆಗೆ ಹೋದದ್ದರಿಂದ ಅವನ ಮನೆಗೆ ರಕ್ಷಣೆಯಾಯಿತು. ಇಂದು ಅನೇಕರ ಕುಟುಂಬದ ಹೊರಗಡೆ ಯೇಸು ಇದ್ದಾನೆ, ಒಳಗೆ ಯೇಸು ಪ್ರವೇಶಿಸಲಿಲ್ಲ. ಓ, ನಿನ್ನ ಜೀವನದ ಏ ಹೊರಗಡೆ ಯೇಸು ಇರುವಾಗ ನಿನಗೆ ರಕ್ಷಣೆ ಇಲ್ಲ. ಯೇಸು ನಿನ್ನ ಜೀವನದ ಒಳಗೆ ಬರಬೇಕು. ಯೇಸು ನಿನ್ನ ಮನೆಯ ಒಳಗೆ ಪ್ರವೇಶಿಸಬೇಕು. ಯೇಸು ನಿನ್ನ ಹೃದಯವೆಂಬ ಒಳಗಡೆ ಆತನು ಪ್ರವೇಶಿಸಬೇಕು. ಅನೇಕರ ಜೀವಿತದಲ್ಲಿ ಯೇಸು ಬಾಯಿಯಲ್ಲಿದ್ದಾನೆ ಅಷ್ಟೇ, ಆದರೆ ಒಳಗಡೆ ಇಲ್ಲ. ಅನೇಕರ ಜೀವನದಲ್ಲಿ ಯೇಸು ಮನೆಯ ಬಾಗಿಲಿನಲ್ಲಿದ್ದಾನೆ, ಯೇಸು ಮನೆಯೊಳಗಡೆ ಇಲ್ಲ. ಕೆಲವು ಮನೆಗಳಲ್ಲಿ, ಕೆಲವು ಕುಟುಂಬಗಳಲ್ಲಿ ನಾವು ನೋಡುವಾಗ ಯೇಸು ಈ ಮನೆಯ ಯಜಮಾನನೆಂದು ಬರೆದಿರುತ್ತಾರೆ. ಅದು ಎಲ್ಲಿ? ನಾವು ಎಂಟರ್ ಆಗುವ ಬಾಗಿಲಿನ ಮೇಲೆ ಮಾತ್ರ. ಆದರೆ ಮನೆಯೊಳಗಡೆ ಎಲ್ಲ ಯಜಮಾನನು ಯಾರು? ನಾವು, ನಾವುಗಳೇ. ಹಾಗೆ ಅಲ್ಲ ಪ್ರಿಯರೇ, ಯೇಸು ಕ್ರಿಸ್ತನಿಗೆ ನಿನ್ನ ಜೀವನದ ಒಳಗಡೆ ಯಜಮಾನತ್ವವನ್ನು ಕೊಡಬೇಕು. ಯೇಸು ನಿನ್ನ ಮನೆಯ ಬಾಗಿಲಲ್ಲಿ ಅಲ್ಲ, ಯೇಸು ನಿನ್ನ ಜೀವನದ ಹೊರಗಡೆ ಅಲ್ಲ, ಯೇಸು ನಿನ್ನ ಮನೆಯ ಒಳಗೆ ಬರಬೇಕು. ಯೇಸು ನಿನ್ನ ಹೃದಯದ ಒಳಗಡೆ ಇರಬೇಕು. ಆಗ ನಿನ್ನ ಕುಟುಂಬಕ್ಕೆ ಯೇಸು ರಕ್ಷಣೆಯನ್ನು ಘೋಷಿಸುತ್ತಾನೆ. ಯೇಸು ನಿನ್ನ ಒಳಗಡೆ ಬರಬೇಕಾದರೆ, ಯೇಸು ನಿನ್ನ ಮನೆಯ ಒಳಗೆ ಇರಬೇಕಾದ್ರೆ, ಯೇಸುವಿಗೆ ಇಷ್ಟವಲ್ಲದ ಎಲ್ಲವನ್ನ ನೀನು ನಿನ್ನ ಮನೆಯಿಂದಲೂ ನಿನ್ನ ಹೃದಯದಿಂದಲೂ ಹೊರಗೆ ಹಾಕಬೇಕು. ಎಲ್ಲ ಅಶುದ್ಧತ್ವ ಇರುವಲ್ಲಿ, ಎಲ್ಲ ತಪ್ಪು ದೋಷಗಳಿರುವಲ್ಲಿ, ಎಲ್ಲ ಕುಂದು ಕೊರತೆಗಳಿರಲ್ಲಿ, ಎಲ್ಲ ಅಧರ್ಮಗಳಿರುವಲ್ಲಿ ಆತನು ಬರುವವನಲ್ಲ, ಆತನು ಇರುವವನಲ್ಲ. ನಿನ್ನ ಜೀವನವನ್ನು ಶುದ್ಧ ಮಾಡಬೇಕು. ಆಗ ನಿನ್ನೊಳಗಡೆ ಯೇಸು ಬರುತ್ತಾನೆ. ನೋಡ್ರಿ, ಈ ನಾಲ್ಕು ಸಂಗತಿಗಳು ಈ ಜಕಾಯನ ಕುಟುಂಬಕ್ಕೆ ರಕ್ಷಣೆಯನ್ನ ಘೋಷಿಸುವಂತೆ ಸಾಧ್ಯವಾಯಿತು. ಮಾತ್ರವಲ್ಲ, ಈ ದಿನ ನಾನು ನಿಮಗೆ ಹೇಳುತ್ತೇನೆ, ನಾನು ನಿಮ್ಮನ್ನು ಆಹ್ವಾನ ಮಾಡುತ್ತಾ ಇದ್ದೇನೆ, ಈ ಯೇಸುವಿಗೆ ನೋಡುವ ಅಪೇಕ್ಷೆಯುಳ್ಳವರಾಗಿರಿ, ಈ ಯೇಸುವನ್ನ ವಿಧೇಯಪಡುವ ಸನ್ಮನಸ್ಸುಳ್ಳವರಾಗಿರಿ. ಈ ಯೇಸುವಿನಲ್ಲಿ ಒಂದು ಮಾನಸಾಂತರದ ಪರಿವರ್ತನೆಯ ಜೀವಿತವನ್ನ ನೀವು ಬಯಸಿರಿ. ಈ ಯೇಸುವನ್ನ ನಿಮ್ಮ ಜೀವನದ ಒಳಗೂ ನಿಮ್ಮ ಕುಟುಂಬದ ಒಳಗೂ ಕರೆಯುವುದಕ್ಕೆ ಮನಸ್ಸು ಮಾಡ್ರಿ.
ತಾರುಮಾರಾಗಿ ಹೋಗಿರುವ, ಒಡೆದು ಹೋಗಿರುವ, ಅಶಾಂತಿಯಿಂದ ತುಂಬಿರುವ, ಜೀವನದಲ್ಲಿ ನೊಂದು ಹೋಗಿರುವ ನಿನ್ನ ಕುಟುಂಬಕ್ಕೆ ರಕ್ಷಣೆಯನ್ನು ಕೊಡುತ್ತಾನೆ. ಯೇಸು ಇರುವ ಮನೆಯಲ್ಲಿ ಆನಂದ ಆನಂದ. ಯೇಸು ಇರುವ ಮನೆಯಲ್ಲಿ ಜೀವನದಲ್ಲಿ ಎಂದ ಎಂದಿಗೂ ಓ ಸಮಾಧಾನ ಶಾಂತಿ ಇದೆ ಎಂದು ನಾವು ನೋಡುತ್ತೇವೆ. ಯೇಸು ಇಲ್ಲದ ಜೀವನ ಶಾಂತಿ ಇಲ್ಲ, ಸಮಾಧಾನವಿಲ್ಲ. ನಿನ್ನ ಮನೆಗೆ ರಕ್ಷಣೆ ಬೇಕಾದರೆ ಈ ಯೇಸುವನ್ನು ನೀನು ಅಂಗೀಕರಿಸು. ಪೌಲನು ಸೆರೆಮನೆಯ ಶತಾಧಿಪತಿ ಹೇಳ್ತಾ ಇದ್ದಾನೆ, ಮೊದಲು ಕರ್ತನಾದ ಯೇಸು ಕ್ರಿಸ್ತನ ಮೇಲೆ ನಿನ್ನ ನಂಬಿಕೆ ಇಡು, ಆಗ ನೀನು ನಿನ್ನ ಕುಟುಂಬವು ರಕ್ಷಿಸಲ್ಪಡುವುದೆಂದು. ಅದಕ್ಕಾಗಿ ನೀನು ಒಪ್ಪಿಸಿಕೊಡು. ಕಣ್ಣುಗಳನ್ನು ಮುಚ್ಚೋಣ, ಪ್ರಾರ್ಥಿಸೋಣ. ಸ್ವಾಮಿ, ರಕ್ಷಣೆ ಸೌಭಾಗ್ಯವನ್ನು ಕಾಣದೇ ಇರುವ ವ್ಯಕ್ತಿ ಜೀವಿತಗಳಿಗೆ ರಕ್ಷಣೆ ಒದಗಿ ಬರಬೇಕಾದರೆ ಏನು ಮಾರ್ಗ ಎಂಬ ಈ ದಿವ್ಯ ಸಂದೇಶವನ್ನು ಕೇಳಿದ ಜನಜೀವಿತಗಳ ಒಳಗಡೆ ಯೇಸುವೆ ನಿನ್ನನ್ನು ನೋಡುವ ಅಪೇಕ್ಷೆಯನ್ನು ಕೊಡು. ಯೇಸುವೆ ನಿನ್ನ ಮಾತಿಗೆ ವಿಧೇಯ ಪಡುವ ಜೀವನವನ್ನು ಕೊಡು. ಯೇಸುವೆ ನಿನ್ನಲ್ಲಿರುವ ಒಳ್ಳೆಯ ಮಾನಸಾಂತರದ ಪರಿವರ್ತನೆಯ ಜೀವಿತವನ್ನು ಮಾಡುವುದಕ್ಕೆ ಅವರಿಗೆ ಅವಕಾಶವನ್ನು ಕೊಡು. ಅದರ ನಿಮಿತ್ತಾರ್ಥ ನೀನು ಅವರ ಮನೆಯ ಜೀವಿತದ ಒಳಗಡೆ ಪ್ರವೇಶಿಸು, ಅವರ ಹೃದಯದೊಳಗಡೆ ಪ್ರವೇಶಿಸಿ ಜಕಾಯನ ಮನೆಗೆ ರಕ್ಷಣೆಯು ಪ್ರಖ್ಯಾಪಿಸಿದಂತೆ ಈ ವಚನ ಸಂದೇಶವನ್ನು ಕೇಳುವ ವ್ಯಕ್ತಿ ಜೀವಿತಗಳಲ್ಲಿ ದೇವರೇ ನೀನು ಪ್ರವೇಶಿಸಿ ಅವರ ಜೀವನ ಪರಿವರ್ತನೆ ನಿಮಿತ್ತ, ಅಪೇಕ್ಷೆಯ ನಿಮಿತ್ತ, ವಿಧೇಯತೆಯ ನಿಮಿತ್ತ ನೀನು ಅವರಿಗೆ ರಕ್ಷಣೆಯನ್ನು ನೀಡೆಂದು ಪ್ರಾರ್ಥಿಸುತ್ತೇವೆ. ಹಾಗೆ ನೀನು ಮಾಡುತ್ತೀ ಎಂದು ನಂಬಿ ಯೇಸುವೆ ನಿನ್ನ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಪಡೆದಿದ್ದೇವೆ ಪರಮ ತಂದೆಯೇ.